Hi guys, ನಾನು Ashwini from Mangalore. Welcome back to vlogs of Ashwini Nilesh channel. Guys, ಏನು ಗೊತ್ತುಂಟಾ, ಯೂಟ್ಯೂಬ್ನಲ್ಲಿ ಎಲ್ಲರೂ ವ್ಲಾಗ್ಸ್ ಮಾಡುವಾಗ ಅಥವಾ ಅಕೌಂಟ್ ಓಪನ್ ಮಾಡಿ ಯಾವುದೇ ಒಂದು ಚಾನಲ್ ಓಪನ್ ಮಾಡುವಾಗ ಅವ್ರ ಮನೆಯಲ್ಲಿ ಕೆಲವರು ಸಪೋರ್ಟ್ ಮಾಡ್ತಾರೆ, ಕೆಲವರು ಸಪೋರ್ಟ್ ಮಾಡದೇ ಇರ್ಬೋದು. ಹಾಗೆ ನನ್ನ ಫ್ಯಾಮಿಲಿಲಿ ಹೇಗೆ ಗೊತ್ತುಂಟಾ, ನನ್ನ ಮನೆಯಲ್ಲಿ ನಾನು ವ್ಲಾಗ್ಸ್ ಮಾಡ್ತೇನೆ ಅಂತ ಗೊತ್ತಾಗಿ ತುಂಬಾ ಸಪೋರ್ಟ್ ಮಾಡ್ತಾರೆ ಗಾಯ್ಸ್. ಇದು ಯಾಕೆ ನಾನು ಹೇಳ್ತಿದ್ದೇನೆ ಗೊತ್ತುಂಟಾ, ಮನೆಯವರು ಸಪೋರ್ಟ್ ಮಾಡೋದು ಅದು ಸರ್ವೇ ಸಾಮಾನ್ಯ ಅಂತ ಹೇಳ್ಬೋದು. ನಮ್ಮಲ್ಲಿ ಹೇಗೆ ಗೊತ್ತುಂಟಾ, ನನ್ನ ಮನೆಯವರು ಮಾತ್ರ ಅಲ್ಲ, ನಮ್ಮನೆ ನೇಬರ್ ಅವರು, ನಮ್ಮನೆ ಹತ್ತಿರದವರು ಕೂಡ ನನಗೆ ತುಂಬಾ ಸಪೋರ್ಟ್ ಮಾಡ್ತಾ ಇದ್ದಾರೆ ಗಾಯ್ಸ್. ಹೇಗೆ ಗೊತ್ತುಂಟಾ, ಇವತ್ತು ಅವರ ಮನೆಯಲ್ಲಿ ಒಂದು ಸ್ಪೆಷಲ್ ರೆಸಿಪಿ ಮಾಡ್ತಾ ಇದ್ದಾರೆ. ಸ್ಪೆಷಲ್ ಅಂದರೆ ಮಂಗಳೂರಿನಲ್ಲಿ ಸಾಮಾನ್ಯವಾಗಿ ಈ ಟೈಮ್ನಲ್ಲಿ ಅಂದರೆ ಮಳೆಗಾಲದಲ್ಲಿ ಸರ್ವೇ ಸಾಮಾನ್ಯವಾಗಿ ಮಾಡುವಂತಹ ರೆಸಿಪಿ. ಸೊ ಅದನ್ನು ಮಾಡುವಾಗ ಅವರು ನಮ್ಮ ಮನೆಗೆ ಬಂದು, ನೋಡು ಮಗ, ನಾನು ಈ ಥರದ್ದು ಮಾಡ್ತಾ ಇದ್ದೇನೆ, ನೀನು ಬಂದು ವಿಡಿಯೋ ಎಲ್ಲ ತೆಗಿ, ಅದರಿಂದ ನಿಂಗೆ ಏನಾದ್ರು ಹೆಲ್ಪ್ ಆಗಲಿ ಅಂತ ಅವರು ನಮ್ಮ ಮನೆಗೆ ಬಂದು ಅವರೇ ಸ್ವತಃ ನನ್ನ ಹತ್ರ ಹೇಳ್ತಿದ್ದಾರೆ. ನನಗದನ್ನು ಕೇಳಿಬಿಟ್ಟು ತುಂಬಾ ಖುಷಿಯಾಯಿತು ಗಾಯ್ಸ್. ಯಾಕಂದರೆ ಯಾರು ಹಾಗೆ ಹೇಳೋದುಂಟಾ, ಕರೆಕ್ಟ್ ಅಲ್ಲ? ಅವರು ಏನಾದರೂ ಮಾಡ್ಕೊಳ್ಳಿಯಪ್ಪ, ಅಥವಾ ಯಾಕೆ ಬೇಕಪ್ಪ ಈ ತಲೆ ತಲೆ ಬುಡ ಇಲ್ಲದ ಕೆಲಸ, ಆ ಥರ ಹೇಳುವವರೇ ಹೆಚ್ಚು. ಬಟ್ ನನಗೆ ಅದನ್ನು ಕೇಳಿಬಿಟ್ಟು ಅಳುನೇ ಬಂದುಬಿಡ್ತು ಅಂತ ಹೇಳ್ಬಹುದು, ಅಷ್ಟು ನನಗೆ ಖುಷಿಯಾಯಿತು. ಸೊ ಹಾಗಾಗಿ ಇವತ್ತು ಅವರ ಹೆಸರು ಬಂದು ಚಂಚಲಾಕ್ಷಿ ಅಂತ. ಚಂಚಲಾಕ್ಷಿ ಸ್ಪೆಷಲ್ ಗುಜ್ಜೆ ಪದಾರ್ಥ. ಹೌದು ಗಾಯ್ಸ್, ಹಲಸಿನಕಾಯಿಯನ್ನು ಉಪಯೋಗಿಸಿ ಗುಜ್ಜೆ ಪದಾರ್ಥ ಮಾಡ್ತಿದ್ದಾರೆ. ಸೊ ಅದು ಹೇಗಿರುತ್ತೆ, ಯಾವ ರೀತಿ ಇರುತ್ತೆ, ಅವರ ಸ್ಟೈಲಲ್ಲಿ ಯಾವ ರೀತಿ ಮಾಡ್ತಾರೆ ಅಂತ ಇವತ್ತಿನ ವಿಡಿಯೋದಲ್ಲಿ ನೋಡುವ. ಹಾಗಾದ್ರೆ ಬನ್ನಿ ನೋಡೋಣ.
ಗುಜ್ಜೆ ಪದಾರ್ಥ ಮಾಡಲಿಕ್ಕೆ ಉದ್ದ ಮೆಣಸು 12 ತಗೊಂಡಿದ್ದೇನೆ, 6 ಗಿಡ್ಡ ಮೆಣಸು, 1 ಚಮಚದಷ್ಟು ಅರಶಿನ ಪುಡಿ, 2 ಚಮಚದಷ್ಟು ಕೊತ್ತಂಬರಿ ಬೀಜ, 1 ಚಮಚ ಜೀರಿಗೆ, ಒಂದು ಸಣ್ಣ ಪೀಸ್ ಹುಳಿ, 5ರಿಂದ 6 ಎಸಳು ಬೆಳ್ಳುಳ್ಳಿ, ಒಂದು ಮಧ್ಯಮ ಗಾತ್ರದ ತೆಂಗಿನಕಾಯಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು.
ಎಲ್ಲವನ್ನು ಅವರು ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕಿ ಫ್ರೈ ಮಾಡಿಬಿಟ್ಟು ಘಮ ಬರುವ ತನಕ ಅದನ್ನು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದಾರೆ.
ಒಗ್ಗರಣೆಗೆ ತೆಂಗಿನ ಎಣ್ಣೆ, ಸಾಸಿವೆ, 5ರಿಂದ 6 ಎಸಳು ಬೆಳ್ಳುಳ್ಳಿ, ಸ್ವಲ್ಪ ಕರಿಬೇವಿನ ಎಲೆಗಳು.
ಚಂಚಲಮ್ಮನವರು ಹೇಳುವ ಪ್ರಕಾರ ಅವರು ಹಲಸಿನಕಾಯಿದುಂಟಲ್ಲ ಪ್ರತಿಯೊಂದನ್ನು ಕೂಡ ಯೂಸ್ ಮಾಡ್ತಾರೆ. ಅಂದರೆ ಹೊರಗಡೆಯ ಆ ಮುಳ್ಳಿನ ಪದರ ಒಂದು ಬಿಟ್ಟು ನೋಡಿ, ಈ ಪದರವಾಗಲಿ, ಅದರ ಬೀಜ ಆಗಲಿ, ಅದರ ಮಾಂಸವಾಗಲಿ ಎಲ್ಲವನ್ನು ಯೂಸ್ ಮಾಡ್ತಾರೆ. ಅದನ್ನೆಲ್ಲವನ್ನು ಮಧ್ಯಮ ಗಾತ್ರಕ್ಕೆ ಕಟ್ ಮಾಡಿ ಅವರು ಅದು ಮುಳುಗುವ ತನಕ ನೀರು ಹಾಕಿ ಈಗ ಬೇಯಲಿಕ್ಕಿಟ್ಟಿದ್ದಾರೆ. ಬೇಯಲಿಕ್ಕಿಡುವಾಗನೇ ಆ ಮೆಣಸಿನಕಾಯಿದು ಮಿಕ್ಸ್ಚರ್ ಏನುಂಟು ನೋಡಿ, ಗ್ರೈಂಡ್ ಮಾಡಿ ಇಟ್ಟುಕೊಂಡಿದ್ದೇವಲ್ಲ, ಅದನ್ನು ಕೂಡ ಇದಕ್ಕೆ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ
ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡಿಬಿಟ್ಟು ಅವರು ಬೇಯಲಿಕ್ಕೆ ಇಡ್ತಾರೆ. ಇದು ಸಾಧಾರಣ ಒಂದು ಅರ್ಧ ಗಂಟೆ ಬೇಯಲಿಕ್ಕೆ ಇಡ್ತಾರೆ ಇವರು. ಮುಚ್ಚಳ ಮುಚ್ಚಿಬಿಟ್ಟು ಬೇಯಿಸ್ತಾರೆ. ಆದರೆ ನಡುವಲ್ಲಿ ಚೆಕ್ ಮಾಡ್ತಾ ಇರಬೇಕು, ಅಂದರೆ ಬೆಂದಿದಾ ಅಂತ. ನೋಡಿ, ಈ ಥರ ಆಗಬೇಕು. ಅವರು ಸೌಟಲ್ಲಿ ನೋಡಿ ಅದನ್ನು ಸ್ಮ್ಯಾಶ್ ಮಾಡಲಿಕ್ಕೆ ಟ್ರೈ ಮಾಡ್ತಾರೆ, ಆಗ ಅದು ಸ್ಮ್ಯಾಶ್ ಆಗಬೇಕು. ಇವರಿದು ಬೆಂದ ನಂತರ ಸ್ವಲ್ಪ ಸ್ಮ್ಯಾಶ್ ಮಾಡಿ ಬಿಟ್ಟೆ ಅದಕ್ಕೆ ಒಗ್ಗರಣೆ ಹಾಕೋದು, ಆಗ ರುಚಿ ಇನ್ನೂ ಚೆನ್ನಾಗಿ ಬರ್ತದೆ. ಇಲ್ಲಿ ಇವರು ಒಗ್ಗರಣೆಗೆ ತೆಂಗಿನೆಣ್ಣೆ ಯೂಸ್ ಮಾಡಿದ್ದಾರೆ. ತೆಂಗಿನೆಣ್ಣೆ ಹಾಕಿ ಅದು ಬಿಸಿಯಾದ ನಂತರ ಸಾಸಿವೆ ಹಾಕಿ, ಸಾಸಿವೆ ಸಿಡಿದ ನಂತರ ಬೆಳ್ಳುಳ್ಳಿ ಹಾಕಿದ್ದಾರೆ. ನಂತರ ಕರಿಬೇವಿನ ಎಲೆ ಹಾಕಿ ಆ ಬೆಳ್ಳುಳ್ಳಿ ಕೆಂಪು ಬಣ್ಣಕ್ಕೆ ಬಂದ ನಂತರ ಆ ಒಗ್ಗರಣೆಯನ್ನು ಗುಜ್ಜೆ ಪದಾರ್ಥ ಮಾಡಿದ್ದೇವಲ್ಲ ಅದಕ್ಕೆ ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದಾರೆ. ಈ ಒಗ್ಗರಣೆ ಲಾಸ್ಟಲ್ಲಿ ಹಾಕೋದ್ರಿಂದ ಒಳ್ಳೆ ಘಮ ಬರ್ತದೆ. ನೋಡಿ, ಈಗ ಮಾಡ್ತಾ ಇದ್ದಾರಲ್ಲ ಅಡುಗೆ, ಇವರೇ ಚಂಚಲಮ್ಮನವರಂದರೆ. ಇವರೇ ಇವತ್ತು ಗುಜ್ಜೆ ಪದಾರ್ಥ ಮಾಡಿದ್ದು. ನಮ್ಮೆಲ್ಲರಿಗೂ ಗುಜ್ಜೆ ಪದಾರ್ಥ ಮಾಡಿ ತೋರಿಸಿದ್ದಾರೆ ಚಂಚಲಮ್ಮನವರು. Thank you so much ಚಂಚಲಮ್ಮನವರೇ. ನೋಡಿ, ಫೈನಲ್ ಆಗಿ ಗುಜ್ಜೆ ಪದಾರ್ಥ ಯಾವ ರೀತಿ ಬಂದಿದೆ ಅಂತ ನೋಡಿ. ನೋಡಿ, ಡಿಲೀಷಿಯಸ್ ಆಗಿ ಉಂಟು. ನೀವು ಸಹ ಮನೆಯಲ್ಲಿ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ಸಲ್ಲಿ ತಿಳಿಸಿ. Thank you guys.